ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರಿಗೆ ಶಿರಸ ನಮಸ್ಕರಿಸ್ತಾ ಇದ್ದೇನೆ. ಹಾಗೆಯೇ ಪೂಜ್ಯ ಪರಮ ಪೂಜ್ಯ ಗುರುಗಳಾದ ಹಿರಿಯ ಗುರುಗಳಾದಂಥ ಬ್ರಹ್ಮೈಕ್ಯ ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ದಿವ್ಯ ಸಾನ್ನಿಧ್ಯದಲ್ಲಿರುವಂಥ ಪರಮ ಪೂಜ್ಯ ಗುರುಗಳಿಗೆ ತಲೆಬಾಗುತ್ತಾ, ವೇದಿಕೆಯಲ್ಲಿರುವಂತಹ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಹಿರಿಯರೇ, ಅಮ್ಮಣ್ಣಾಯರ ಬಗ್ಗೆ ನುಡಿ ನಮನ ಅಂತ ಹೇಳುವುದಕ್ಕೆ ನಾನು ಈ ಗಳಿಗೆಯಲ್ಲಿಯೂ ಅಮ್ಮಣ್ಣಾಯರು ನಮ್ಮ ಜೊತೆಯಲ್ಲಿ ಇಲ್ಲ ಅಂತ ಹೇಳುವುದನ್ನು ನಾನು ನಂಬುವುದೇ ಇಲ್ಲ. ನಮಗೆ ಬದುಕಿನಲ್ಲಿ ಕೆಲವು ಕನಸುಗಳು ಬೀಳ್ತವೆ. ಒಳ್ಳೆಯ ಕನಸುಗಳು ಬಿದ್ದಾಗ, ಹಾ ಎಚ್ಚರವಾದಾಗ ಈ ಕನಸು ನನಸಾಗಿದ್ರೆ ಒಳ್ಳೆಯದಿತ್ತು ಅಂತ ನಾವು ಭಾವಿಸ್ತೇವೆ. ಅದೇ ಕೆಟ್ಟ ಕನಸು ಬಿದ್ದಾಗ ದೇವರೇ ಇಂಥ ಕನಸು ಬೀಳಬಾರದು ಅಂತ ನಾವು ಎಣಿಸ್ತೇವೆ. ಇದು ನಮ್ಮ ಭಾವನೆ. ಹಾಗೆಯೇ ಅಮ್ಮಣ್ಣಾಯರ ಬ ಬಗ್ಗೆ ಎಣಿಸಿದಾಗ ಅಮ್ಮಣ್ಣಾಯರು ಇನ್ನಿಲ್ಲ ಎಂಬುದು ನನಗೆ ಕನಸಾಗಿ ಅದು ನನ್ನ ಬಗ್ಗೆ ಪರಿ ಪರಿವರ್ತನೆ ಆಗಿದೆಯೋ, ಹಾಗಾದರೆ ಅಮ್ಮಣ್ಣಾಯರು ಜೀವಂತವಾಗಿ ಇದ್ದಾರೋ ಎಂಬಂತಹ ಒಂದು ಕಲ್ಪನೆ ಕೆಲವು ಸಮಯದಲ್ಲಿ ನನ್ನನ್ನು ಕಾಡ್ತಾ ಇತ್ತು. ಮೊನ್ನೆಯಿಂದ ಇಲ್ಲಿಯವರೆಗೂ ಅಮ್ಮಣ್ಣಾಯರು ಇನ್ನಿಲ್ಲ ಎಂಬುದನ್ನು ನನಗೆ ನಂಬುವುದಕ್ಕೆ ಸಾಧ್ಯವೇ ಆಗ್ತಿಲ್ಲ, ಮರೆಯುವುದಕ್ಕೆ ಸಾಧ್ಯವಾಗ್ತಿಲ್ಲ. ಯಕ್ಷಗಾನದ ಈ ಸುದೀರ್ಘವಾದಂಥ ಪಯಣದಲ್ಲಿ ಐವತ್ತು ವರ್ಷಗಳ ತಿರುಗಾಟವನ್ನು ಮಾಡಿದವ. ಅದರಲ್ಲಿ ಇಪ್ಪತ್ತೈದು ವರ್ಷಗಳ ಸುದೀರ್ಘ ತಿರುಗಾಟ ಅಮ್ಮಣ್ಣಾಯರ ಭಾಗವತಿಯಲ್ಲಿ ನಾನು ಮಾಡಿದ್ದೇನೆ ಎಂಬುದು ಹೆಗ್ಗಳಿಕೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ಅಮ್ಮಣ್ಣಾಯರ ಆಪ್ತ ಕಲಾವಿದರಲ್ಲಿ ನಾನೂ ಒಬ್ಬ ಅಂತ ಹೇಳಿಕೊಳ್ಳುವುದಕ್ಕೆ ನನಗೆ ಅಭಿಮಾನ ಆಗ್ತಾ ಉಂಟು. ನಾನು ಪ್ರಥಮವಾಗಿ ಅಮ್ಮಣ್ಣಾಯರನ್ನು ನಾನು ಕಂಡದ್ದು ಸುಬ್ರಹ್ಮಣ್ಯ ಮೇಳದ ಮೂರು ವರ್ಷದ ತಿರುಗಾಟ ಆಗಿ ನಾಲ್ಕನೇ ವರ್ಷ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಅಮ್ಮಣ್ಣಾಯರು ಭಾಗವತಿಗೆಯನ್ನು ಕಲಿತು ಪುತ್ತೂರು ಮೇಳಕ್ಕೆ ನಿಶ್ಚಯವಾಗಿ ಸುಬ್ರಹ್ಮಣ್ಯಕ್ಕೆ ಬಂದಂತಹ ಅಮ್ಮಣ್ಣಾಯರು ಸುಬ್ರಹ್ಮಣ್ಯ ಮೇಳದಲ್ಲಿ ಸೇವೆಗಾಗಿ ಒಂದು ಎರಡು ಪದವನ್ನು ಹಾಡುವುದಕ್ಕೆ ಕೇಳಿಕೊಂಡ್ರು, ಅವಕಾಶ ಕೇಳಿದ್ರು. ಅಮ್ಮಣ್ಣಾಯರು ಆವಾಗ ಭಾಗವತರಲ್ಲ, ಭಾಗವತರು ಆಗಬೇಕಷ್ಟೇ. ಆ ದಿನ ನಾನಿದ್ದೆ, ಕಲಾವಿದನಾಗಿ ಅಲ್ಲಿದ್ದೆ. ಅಮ್ಮಣ್ಣಾಯರ ಭಾಗವತಿಗೆಯನ್ನು ಕೇಳಿದಾಗ ನನಗೆ ಮರೆಯಲಾರದ ಅನುಭವ ಆಯಿತು. ಎಂತಹ ಸುಶ್ರಾವ್ಯವಾದಂತಹ ಹಾಡುಗಾರಿಕೆ ನೀವೆಲ್ಲ ಕೇಳಿರಬಹುದು. ಅದೇ ವರ್ಷ ಪುತ್ತೂರು ಮೇಳಕ್ಕೆ ಭಾಗವತರಾಗಿ ಅವರು ಬಂದದ್ದು ಬಾಲ್ಯನಾಗಮ್ಮ ಎಂಬಂತಹ ತುಳು ಪ್ರಸಂಗ, ರಾಣಿ ಚಿತ್ರಾಂಗದೆ ಎಂಬಂತಹ ಪೌರಾಣಿಕ ಪ್ರಸಂಗ. ಘಟಾನುಘಟಿ ಕಲಾವಿದರೆಲ್ಲ ಇದ್ದರು. ಮೂಡುಬಿದಿರೆ ಮಾಧವ ಶೆಟ್ಟರು, ಕ್ರಿಶ್ಚಿಯನ್ ಬಾಬು, ಕಾವೂರು ಕೇಶವ ಮೊದಲಾದವರೆಲ್ಲ ಘಟಾನುಘಟಿಗಳಿದ್ರು. ಆ ವರ್ಷ ಅಮ್ಮಣ್ಣಾಯರು ಭಾಗವತಿಗೆಯನ್ನು ಪ್ರಥಮವಾಗಿ ಪ್ರಾರಂಭ ಮಾಡಿದಂತಹ ವರ್ಷ. ಆ ವರ್ಷದ ಹಾಡುಗಾರಿಕೆಯನ್ನು ಕೇಳಿದವರು ಯಾರಾದರೂ ಒಬ್ಬರಿದ್ರೆ ಅಂತಹ ಭಾಗವತಿಗೆಯನ್ನು ಅದರ ನಂತರ ನಾನು ಕೇಳಲೇ ಇಲ್ಲ. ಅದು ಯಕ್ಷಗಾನ ಪ್ರಪಂಚದಲ್ಲಿಯೇ ಒಂದು ವಿಶಿಷ್ಟವಾದಂತಹ ದಾಖಲೆ ಮಾಡಿದಂತಹ ವರ್ಷ ಅಮ್ಮಣ್ಣಾಯರ ಭಾಗವತಿಗೆ. ಅಷ್ಟು ಸುಶ್ರಾವ್ಯವಾದಂತಹ, ಅಷ್ಟು ಸಂಗೀತ ಎಲ್ಲ ತಿಳಿದಂತಹ ಭಾಗವತಿಗೆ. ಆಹ್, ಎಂತಹವರು ತಲೆ ತೂಗಲೇಬೇಕು. ಅದೇ ವರುಷ ಪುತ್ತೂರು ಜಾತ್ರೆಯ ಸಂದರ್ಭದಲ್ಲಿ ಕರ್ನಾಟಕ ಮೇಳದ ದಿವಂಗತ ವಿಠಲ್ ಶೆಟ್ರು ಈ ಹಾಡುಗಾರಿಕೆಯನ್ನು ಕೇಳಿ ಅಮ್ಮಣ್ಣಾಯರನ್ನ ಅದೇ ವರ್ಷ ಕರ್ನಾಟಕ ಮೇಳಕ್ಕೆ ನಿಶ್ಚಯ ಮಾಡಿದ್ರು. ಒಂದೇ ವರ್ಷ ಪುತ್ತೂರು ಮೇಳದಲ್ಲಿ ಅವರು ತಿರುಗಾಟ ಮಾಡಿದ್ದು. ನಂತರ ಎಂಬತ್ತೊಂದನೇ ಇಸ್ವಿಯಲ್ಲಿ ಕರ್ನಾಟಕ ಮೇಳಕ್ಕೆ ಪದಾರ್ಪಣೆ ಅಮ್ಮಣ್ಣಾಯರದಾಯಿತು. ಎಂಬತ್ತೈದನೇ ಇಸ್ವಿಯಲ್ಲಿ ದಾಮೋದರ ಮಂಡೇಚರು ಇಹಲೋಕವನ್ನು ತ್ಯಜಿಸಿದರು. ಆಮೇಲೆ ಪೂರ್ಣ ಪ್ರಮಾಣದ ಭಾಗವತಿಗೆ ಅಮ್ಮಣ್ಣಾಯರ ಕೈಗೆ ಸಿಕ್ಕಿತು. ಎಂಬತ್ತಾರು ಎಂಬತ್ತ ಎಂಬತ್ತೇಳರಲ್ಲಿ ಕರ್ನಾಟಕ ಮೇಳನ್ನು ನಾನು ಪ್ರವೇಶ ಮಾಡಿದೆ. ಮೊದಲನೇ ವರ್ಷ ಪಟ್ಟದ ಪೆರುಮಳೆ ಎಂಬಂತಹ ಪ್ರಸಂಗ. ಆ ಪ್ರಸಂಗದಲ್ಲಿ ಒಂದು ಜಾನಪದ ಒಂದು ನೃತ್ಯದ ಒಂದು ವಿಭಾಗ ಇತ್ತು. ಎರಡು ಹಕ್ಕಿಗಳು ಬಂದು ಡ್ಯಾನ್ಸ್ ಮಾಡುವುದು. ಅಮ್ಮಣ್ಣಾಯರು ಬಂದು ಕೂತ್ಕೊಳ್ಳಿಕ್ಕೆ ಪ್ರಧಾನ ಭಾಗವತರು ಎರಡು ಗಂಟೆಯ ನಂತರ. ಆದರೆ ಆ ಪ್ರಸಂಗದಲ್ಲಿ ಅಮ್ಮಣ್ಣಾಯರು ಅಂಬುರ್ಹದಳ ನೇತ್ರಿ ಎನ್ನುವಲ್ಲಿಗೆ ಬಂದು ಕೂತ್ಕೊಂಡು ಆ ಹಕ್ಕಿಯ ಒಂದು ಅರ್ಧ ಗಂಟೆಯ ಡ್ಯಾನ್ಸ್ ಅನ್ನು ಮುಗಿಸಿ ಹೋಗಿ ಊಟ ಮಾಡಿ ವಿಶ್ರಾಂತಿ ಪಡೆದವರು ಮತ್ತೆ ಮತ್ತೆ ಬರ್ತಿದ್ದದ್ದು ಎರಡು ಗಂಟೆಗೆ. ಆದರೆ ಆ ಪ್ರಸಂಗದಲ್ಲಿ ಪ್ರಧಾನ ಸ್ತ್ರೀ ಪಾತ್ರಧಾರಿಯವರು ಬೇರೆ ಇದ್ರೂ ನನಗೆ ಪಾತ್ರದಲ್ಲಿ ಪ್ರಧಾನ ಸ್ತ್ರೀ ಪಾತ್ರವನ್ನು ಕೊಟ್ಟರು. ಭಾಗವತರು ಮತ್ತು ಯಜಮಾನರು ಮಾತಾಡಿ ನನಗೆ ಆ ಪಾತ್ರ ಕೊಟ್ಟದ್ದು. ಆದರೆ ಜನಗಳೆಲ್ಲ ಮಾತಾಡುವ ಹಾಗಾಯಿತು, ಕರ್ನಾಟಕ ಮೇಳಕ್ಕೆ ಒಬ್ಬ ಹೊಸ ಹುಡುಗ ಬಂದಿದ್ದಾನೆ, ಒಳ್ಳೆಯ ಸ್ತ್ರೀ ವೇಷ, ಯಾರವ ಯಾರವ ಎಂಬುದಾಗಿ ಹತ್ತು ಜನ ಮಾತಾಡಿಕೊಳ್ಳುವುದಕ್ಕೆ ಅವಕಾಶವಾದದ್ದು ಅಮ್ಮಣ್ಣಾಯರ ಭಾಗವತಿಗೆಯಿಂದ ನನ್ನ ವೇಷ ಮೆರೆದದ್ದೇ ಹೊರತು ನನ್ನಿಂದಾಗಿ ಅಲ್ಲ. ಆ ನಂತರ ಮತ್ತೆ ನಡೆದದ್ದೆಲ್ಲ ಅದು ನಿಮಗೆಲ್ಲ ಗೊತ್ತಿರುವಂತಹದ್ದೇ. ಆಮೇಲೆ ಬ್ರಹ್ಮಬಲಾಂಡಿ, ಕಚ್ಚೂರ ಮಾಲ್ದಿ, ಈಗ ತಾನೇ ಕಲ್ಲೂರಾಯರು ಹೇಳಿದಂತಹ ಮಾತು. ಈಗ ಮೊನ್ನೆ ಮೊನ್ನೆಯಿಂದ ಅಮ್ಮಣ್ಣಾಯರ ಆ ಹಾಡು ಎಲ್ಲರ ಮೊಬೈಲ್ನಲ್ಲಿ ಹರಿದಾಡ್ತಾ ಉಂಟು. ಬಂಗಾರು ಬಾಲೆಯಿ ಪಿದೈ ಪೋವಡೆ ಮಗ. ಅದರಲ್ಲಿ ಅಮ್ಮಣ್ಣಾಯರ ವಿಶೇಷತೆ ಏನು ಅಂತ ಹೇಳಿದ್ರೆ, ಕವಿಯ ಆಶಯ ಏನುಂಟು ಅದಕ್ಕೆ ವಿರುದ್ಧವಾಗಿ ಅಲ್ಲ, ಅದನ್ನು ಪೂರಕವಾಗಿ ಬೆಳೆಸುವುದೇ ಹೇಗೆ ಅಂತ ಆಲೋಚನೆ ಮಾಡಿ ಅಮ್ಮಣ್ಣಾಯರು ಬೆಳೆಸ್ತಾ ಇದ್ರು. ಈರು ಪಿದೈ ಪೋವಡೆ ಮಗ ಅಷ್ಟೇ ಇದ್ದದ್ದು, ಪಿದೈ ತಿರ್ಗಡೆ ಮಗ, ಪಿದೈ ತೂವಡೆ ಮಗ, ಇದನ್ನೆಲ್ಲ ಅಮ್ಮಣ್ಣಾಯರು ಸೇರಿಸ್ತಿದ್ದದ್ದು ಅದಕ್ಕೆ. ಅಂದ್ರೆ ಪೂರಕವಾಗಿ ಅದು ಮತ್ತಷ್ಟು ರಂಜನೆಯನ್ನು ಕೊಡ್ತಾ ಇತ್ತು. ಅದಕ್ಕೆ ಸರಿಯಾಗಿ ನನ್ನ ಜೊತೆಯಲ್ಲಿ ಹಾಸ್ಯರತ್ನ ಮಿಜಾರು ಅಣ್ಣಪ್ಪನವರು ಅಜ್ಜನಾಗಿ ನನ್ನ ಜೊತೆಯಲ್ಲಿದ್ದದ್ದು. ಅದು ಎಲ್ಲರ ಮನೆ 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 ಮನ ಮನದಲ್ಲಿ ನೆಲೆಯಾಗಿ ಹೋಯಿತು ಆ ತುಳು ಪ್ರಸಂಗ. ಆಮೇಲೆ ಅವರು ಆಡಿಸ್ತಿದ್ದಂತಹ ಪ್ರಸಂಗಗಳು ನಾನು ಈಗ ನಾನು ಆಲೋಚನೆ ಮಾಡುವುದು, ಮಾನಿಷಾದ ಪ್ರಸಂಗ ಎಲ್ಲರೂ ಈಗ ಅಶೋಕ ಭಟ್ರು, ಪಟ್ಲ ಸತೀಶ್ ಶೆಟ್ಟಿ ಅವರೆಲ್ಲ ಹೇಳಿ ಆಯಿತು. ಅದೇ ಮಾನಿಷಾದದೊಂದು ಪ್ರಸಂಗದ ಹಾಡು ನನಗೆ ನೆನಪಿಗೆ ಬರ್ತಾ ಉಂಟು. ರಾವಣ ಅಂತಕನಿತ್ತ ಪುರದುದ್ಯಾವನದಿ ಸತಿ ಜಾನಕಿಯೊಡ ನಿಂತೆಂದ ಬದುಕದೆಷ್ಟು ವಿಚಿತ್ರ ಜಾನಕಿ ಎಂಬಂತ ಹಾಡು ಹೇಳಿದ ಅಮ್ಮಣ್ಣಾಯರ ಬದುಕು ಇಷ್ಟು ವಿಚಿತ್ರವಾಯಿತು ಅಂತ ನನಗನಿಸ್ತಾ ಉಂಟು. ಎಂತಹ ವಿಚಿತ್ರ! ಅಮ್ಮಣ್ಣಾಯರು ಸಾಯುವ ಪ್ರಾಯವೈದು. ಆಯುಷ್ಯ ಕೊಟ್ಟಿದ್ರೆ ಇನ್ನೂ ಇಪ್ಪತ್ತು ವರ್ಷ ಈ ರಂಗದಲ್ಲಿ ಮೆರೆದಾಡುವಂತಹ ಸೌಭಾಗ್ಯ ನಮಗೆ ಕಾಣುವಂತಹ ಸೌಭಾಗ್ಯ ನಮಗಿತ್ತು. ಆದರೆ ಅವರನ್ನು ಇಷ್ಟು ಬೇಗ ನಾವು ಕಳೆದುಕೊಂಡೆವಲ್ಲ, ಇದು ನಮ್ಮ ದೌರ್ಭಾಗ್ಯ ಎಲ್ಲದ ಮತ್ತಿನ್ನೇನು.
ದ್ರೌಪದಿ ವಸ್ತ್ರಾಪಹಾರದ ಹಾಡು ಅದು ಒಂದೊಂದೇ ನನಗೆ ನೆನಪಾಗುತ್ತಾ ಉಂಟು. ಆರಿಗೊರಲಿದರನ್ನ ದೂರ ಕೇಳುವರಿಲ್ಲ, ತೋರುವೀ ಸಭೆಯು ಕಾಂತಾರವಾಯಿತು, ಎನ್ನ ನೀರರೇ ಕೈಬಿಡಲ್ ಕಾವರಿನ್ನಾರು, ಗುರುಗಾಂಗೇಯ ಕೃಪಮುಖ್ಯರು ಸೂರ್ಯಗೊಡ್ಡಿಹರನ್ನ ಅರ್ಥಭೀತಿಯಲ್ಲಿ ಪರಹಿತವು ಬಯಸುವರು ಭೂಪಗಾಂಧಾರಿಯರು ಎಂಬಲ್ಲಿಗೆ ಅಲ್ಲಿಗೆ ಮುಗಿಸ್ತಿರ್ಲಿಲ್ಲ ಅವರು. ಆದರೆ ಇದಕ್ಕೆಲ್ಲ ಕೃಷ್ಣನೇ ಕಾರಣ ಅಂತ ಆ ಕೃಷ್ಣನನ್ನು ಪದ್ಯದ ಕೊನೆಯಲ್ಲಿ ನೆನಪಿಸ್ತಾ ಇದ್ರು. ಕೃಷ್ಣ ಕೃಷ್ಣ ಎಂಬಂತಹ ಪ್ರತಿ ಶಬ್ದವನ್ನು ಅಮ್ಮಣ್ಣಾಯರು ಅದಕ್ಕೆ ಪೋಣಿಸಿ ಪ್ರತಿ ಪದ್ಯಕ್ಕೂ ಹೇಳ್ತಾ ಇದ್ರು. ಯಾಕೆ ಅಂದ್ರೆ ಅದರ ನಂತರದ ಪದ್ಯವೇ ಹೇ ದಯಾನಿದೆ ಕೃಷ್ಣ ತವ ಮೈದುನರ ಮರುಳಾಟದಿಂಪೋದುದೆನ್ನ ಅಭಿಮಾನ, ಈ ಕೌರವನ ದೆಸೆಯಿಂದ ಬೈದು ಫಲವೇ ನೀನು ಸುಮ್ಮನೆ. ಈ ರೀತಿಯಾಗಿ ಹೇಳುತ್ತಿದ್ದಂಥ ಅಮ್ಮಣ್ಣಾಯರ ಪದ್ಯಗಳು ಈಗಲೂ ನನ್ನ ಕಿವಿಯಲ್ಲಿ ಗುನುಗುನಿಸ್ತಾ ಉಂಟು. ಅವರ ಆ ವಸ್ತ್ರಾಪಹಾರದ ಪ್ರಸಂಗದಲ್ಲಿ ದ್ರೌಪದಿ ಆಗಲಿ, ಚಂದ್ರಮತಿ, ಹರಿಶ್ಚಂದ್ರದ ಚಂದ್ರಮತಿ ನನಗೆ ಅದು ನೆನಪಿಗೆ ಬರ್ತಾ ಉಂಟು. ಅಮ್ಮಣ್ಣಾಯರು ಕೇವಲ ಪ ಪ್ರಸಂಗದ ಪದ್ಯವನ್ನಷ್ಟೇ ಹೇಳ್ತಿದ್ದದಲ್ಲ, ಹರಿಶ್ಚಂದ್ರನ ಕಾವ್ಯದ ಪದ್ಯವನ್ನು ಅಲ್ಲಿ ಉಪಯೋಗಿಸ್ತಾ ಇದ್ದರು. ಆ ಲೋಹಿತಾಶ್ವನನ್ನು ತೊಡೆಯ ಮೇಲಿಟ್ಟು ಚಂದ್ರಮತಿ ಅಳುವಂತ ಪ್ರ ಚಂದ್ರಮತಿಯ ಪ್ರಲಾಪದ ಪದ್ಯಗಳು, ಹಡೆದೊಡಲು ಹುಡಿಯಾಯಿತು ಹಾ ಮಗನೇ ಎಂಬಂತ ಪದ್ಯಕ್ಕೆ ಅಮ್ಮಣ್ಣಾಯರು ಹಿಂದಿನಿಂದ ನೋಡಿದರೆ ಅಮ್ಮಣ್ಣಾಯರು ಕೂಗುತ್ತಿದ್ರು, ಅದರಲ್ಲಿ ಪರವಶನಾಗ್ತಾ ಇದ್ರು ಅಮ್ಮಣ್ಣಾಯರು. ಆವಾಗ ಸಹಜವಾಗಿ ನಮ್ಮ ಕಣ್ಣಿನಲ್ಲಿ ತಡೆ ಹಿಡಿಯದಂತಹ ಕಣ್ಣೀರು ಸುರಿಯುತ್ತಿತ್ತು. ಇಂತಹ ಪರಿಸ್ಥಿತಿಗಳನ್ನೆಲ್ಲ ಎಣಿಸುವಾಗ ನನಗೆ ಮತ್ತೊಂದು ನೆನಪಾಗುತ್ತಾ ಉಂಟು. ಕರ್ನಾಟಕ ಮೇಳದಲ್ಲಿದ್ದಾಗ ದ್ರೌಪದಿ ವಸ್ತ್ರಾಪಹಾರ ಎಂಬುದು ಹಳೆ ನೇರಂಕಿ ಎಂಬಂತಹ ಪ್ರದೇಶದಲ್ಲಿ ನನ್ನ ಸಹಕಲಾವಿದ ಚಂದ್ರ ಇದ್ರೆ ಗೊತ್ತಿರಬಹುದು, ಅಲ್ಲಿ ಪ್ರಥಮವಾಗಿ ಆದದ್ದು ವಸ್ತ್ರಾಪಹಾರ ಮತ್ತು ನಳ ದಮಯಂತಿ ಪುನರ್ಸ್ವಯಂವರ. ಅಮ್ಮಣ್ಣಾಯರು ಒಂದು ಗಂಟೆಗೆ ಪದ್ಯಕ್ಕೆ ಬರುವವರು, ವನಜಮುಖಿಯರ ನಡುವೆ ಎಂಬಂತಹ ದ್ರೌಪದಿಯ ಪದ್ಯಕ್ಕೆ ಬಂದು ಕೂತ್ಕೊಳ್ಳುವುದು ಅವರು. ಅದ ಆದಾಗ ಆ ದಿವಸ ಪ್ರಥಮ ನಾನು ದ್ರೌಪದಿ ಮಾಡಿದ್ದು, ಕೈಕಾಲೆಲ್ಲ ನಡುಗ್ತಾ ಇತ್ತು ನನಗೆ. ಆದರೂ ಧೈರ್ಯ ಮಾಡಿಕೊಂಡು ಅಮ್ಮಣ್ಣಾಯರಿದ್ದಾರೆ ಅಂತ ನನಗೊಂದು ವಿಶ್ವಾಸ ಮಾಡಿದೆ, ಪಾತ್ರ ಮಾಡಿದೆ. ಆವಾಗ ವಸ್ತ್ರಾಪಹಾರ ಆದ ಕೂಡಲೇ ತೆರೆ ಹಾಕ್ತಾರೆ. ಮರುದಿನದ ಕಾರ್ಯಕ್ರಮದ ಕರೆದು ಹೇಳಲಿಕ್ಕಿತ್ತು, ಧನ್ಯವಾದ ಮತ್ತು ಎಲ್ಲಿ ಆಟ ಆಗ್ತದೆ ಅಂತ ಹೇಳಲಿಕ್ಕಿತ್ತು. ಅಮ್ಮಣ್ಣಾಯರು ನೇರವಾಗಿ ರಂಗದಿಂದ ಇಳಿದು ಬಂದು ನನ್ನನ್ನು ತಬ್ಬಿದ್ರು. ಸಂಜೆಯ ದ್ರೌಪದಿಯನ್ನು ಮಾಡಿದೆಯಲ್ಲ ಅಂತ ಹೇಳಿ ತಬ್ಬಿ ನನಗೆ ಸಾಬಾಷ್ ಅಂತ ಬೆನ್ನು ತಟ್ಟಿದ್ರು. ನನಗೆ ಅದೇ ಬೂಸ್ಟ್ ಆದದ್ದು, ನನಗೆ ಅದೇ ಶಕ್ತಿ ಆದದ್ದು, ಅಮ್ಮಣ್ಣಾಯರು ನನಗೆ ಕೊಟ್ಟದ್ದು ಅದು ಶಕ್ತಿ ಆದದ್ದು. ಆಮೇಲೆ ಅವರು ಯಾವ್ಯಾವ ಪ್ರಸಂಗದಲ್ಲಿ ಯಾವ ಯಾವ ವೇಷವನ್ನು ಹೇಳಿದ್ರು. ಮಾನಿಷಾದದ ಸ್ವೈರಿಣಿ ಮಾಡ್ತಾ ಇದ್ದದ್ದು ನಾನು. ಒಂದು ದಿನ ಅಶೋಕ್ ಭಟ್ರು ಒಂದು ಅಭಿನಂದನೆಯಲ್ಲಿ ಹೇಳಿದ್ದಾರೆ, ನನಗೆ ಗೊತ್ತಿರಲಿಲ್ಲ. ನಾನು ಸ್ವೈರಿಣಿ ಮಾಡಿ ಆ ದಿನ ಉಪಾಧ್ಯಾಯ ರಜೆಯಾಗಿದ್ರು, ಸೀತೆ ಮಾಡುವಂತಹ ಅನಿವಾರ್ಯತೆ ನನಗೆ ಬಂತು. ಅಮ್ಮಣ್ಣಾಯರು ಕರೆದ್ರು ನನ್ನನ್ನು, ಸ್ವೈರಿಣಿ ಮಾಡಿ ಸೀತೆ ಮಾಡಬೇಕು ನೀನು ಹೇಳಿದರು. ಅದಕ್ಕೆ ನಾನು ಹೇಳಿದ, ಭಾಗವತರೇ, ಸ್ವೈರಿಣಿ ಗಂಡನ ಕುತ್ತಿಗೆಗೆ ಕೈ ಹಾಕಿ ದೂಡಿ ತೂ ಅಂತ ಹೇಳಿ ಉಗಿದು ಹೋಗುವ ಪಾತ್ರ, ಸೀತೆಯನ್ನು ನಾನು ಯಾವ ರೀತಿ ನಿರ್ವಹಿಸಲಿ, ಆ ಪಾತ್ರಕ್ಕೆ ಯಾವ ರೀತಿಯಾಗಿ ನಾನು ಬೆಲೆ ಕೊಡಲಿ, ಹೇಗೆ ನನ್ನನ್ನು ಮಾಡ್ಲಿಕ್ಕೆ ಆಗುತ್ತದ ಅಂತ ಯಜಮಾನರು ಹೇಳಿದ್ದಾರೆ. ನಾನು ಹೇಳಬೇಕಷ್ಟೇ ಅಂತ ಹೇಳಿದ್ರು. ಮತ್ತೆ ಮಾಡಿದೆ ನಾನು. ಆದರೆ ದೇವರ ದಯೆಯಿಂದ ಏನು ಲೋಪ ಆಗಲಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಒಬ್ಬ ಕಲಾವಿದನಾಗಿ ನಾಲ್ಕು ಮಂದಿಗೆ ನಾನು ಪರಿಚಯ ಆಗಿದ್ದೇನೆ ಅಂತಿದ್ರೆ ಅದರ ಎಪ್ಪತ್ತೈದು ಪರ್ಸೆಂಟ್ ಎಲ್ಲ ಇದು ಅಮ್ಮಣ್ಣಾಯರಿಗೆ ಸಲ್ಲಬೇಕಾದ್ದು, ನನಗಲ್ಲ ನನಗಲ್ಲ. ನಾನು ಕೇವಲ ಕಲಾವಿದ ಮಾತ್ರ, ಅಮ್ಮಣ್ಣಾಯರ ಕೈಗೊಂಬೆ ನಾನು, ಅಷ್ಟು ಹೇಳಬಲ್ಲೆ. ಅಮ್ಮಣ್ಣಾಯರ ಆಪ್ತ ಎನ್ನುವುದಕ್ಕೆ ಇನ್ನೊಂದು ಕಾರಣ ಉಂಟು. ಮುಂಬೈಯಲ್ಲಿ ಯಾರೋ ಒಬ್ಬ ಹಿರಿಯ ಕಲಾವಿದರ ಜೊತೆಯಲ್ಲಿ ಅವ್ರಿಗೆ ಏನೋ ಒಂದು ಮನಸ್ಸಿಗೆ ನೋವಾಗಿ ನನ್ನ ಹತ್ರ ಕರೆದು ಹೇಳಿದರು, ಸಂಜಯ ನಾನು ಊರಿಗೆ ಹೋಗ್ತೇನೆ, ನಾನು ನಿಲ್ಲುವುದಿಲ್ಲ, ನನಗೊಂದು ಟಿಕೆಟ್ ಮಾಡಿಕೊಡು. ನನ್ನ ಹತ್ರ ಹೇಳುವುದಕ್ಕೆ ಕಾರಣ ಮುಂಬೈ ತಿರುಗಿ ನನಗೆ ಪರಿಚಯ, ಮತ್ತೆ ನಾನು ಅವರ ಆಪ್ತ ವಲಯದಲ್ಲಿ ನಾನೊಬ್ಬ, ಹಾಗಾಗಿ ನನ್ನಲ್ಲಿ ಹೇಳಿದ್ದ ಅಮ್ಮಣ್ಣಾಯರು. ಅವರನ್ನು ಯಾವ ರೀತಿಯಲ್ಲೂ ಸಮಾಧಾನ ಪಡಿಸ್ಲಿಕ್ಕೆ ಆಗಲಿಲ್ಲ ನನಗೆ. ಅದಕ್ಕೆ ಒಂದು ಉಪಾಯ ನನಗೆ ಹೊಳೆಯಿತು. ಬೆಳಗಿನ ಹೊತ್ತು ನನ್ನನ್ನು ಕರೆಸಿ ಹೇಳಿದಾಗ ನಾನು ಹೇಳಿದೆ, ಭಾಗವತ್ರೆ ನೀವು ತಿಂಡಿ ತಿಂದು ಮಲಗಿ, ಸಂಜೆ ಹೊತ್ತಿಗೆ ಬರ್ತೇನೆ, ನಿಮಗೆ ಟಿಕೆಟನ್ನು ನಾನು ಮಾಡ್ತೇನೆ ಅಂತ ಹೇಳಿದೆ. ಸಂಜೆ ಹೊತ್ತಿಗೆ ಬಂದೆ ನಾನು ಅಮ್ಮಣ್ಣಾಯರಲ್ಲಿಗೆ. ಅಮ್ಮಣ್ಣಾಯರಿಗೆ ಬಂದಾಗ ನಿದ್ದೆಯಿಂದ ಎದ್ದು ಚಾತರಿಸಿ ಕುಡಿತಾ ಇದ್ದಾರೆ. ಸ್ವಲ್ಪ ಸಮಾಧಾನ ಆಗಿದೆ ಅವರಿಗೆ, ತಣ್ಣಗಾಗಿದ್ದಾರೆ. ನನಗೆ ಬೇಕಾದ ಅದೇ, ಅವ್ರು ನಿಲ್ಲಬೇಕು. ಅವ್ರು ನಿಲ್ಲಿಸುವುದು ಹೇಗೆ? ಅವ್ರು ಹೇಳಿದ ಹೊತ್ತಿನಲ್ಲಿ ಅವರನ್ನು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ ನನಗೆ. ಆಮೇಲೆ ಹೇಳಿದೆ, ಭಾಗವತ್ರೆ ಹೇಗೆ ಟಿಕೆಟ್ ಮಾಡ್ಲಿಯಾ? ಅಲ್ಲ ಮಾರೆ, ಎಂತ ಮಾಡುದು ಈಗ, ನೀವು ಹೋದ್ರೆ ಈಗ ಕಾರಣ ಏನು ಅಂತ ಕೊಡುವುದು? ಈಗ ಈಗ ಯಾರಾದ್ರೂ ಬಂದು ಕೇಳ್ತಾರೆ, ಬೊಂಬೈಲಿ ಬಂದು ಕೇಳುವುದೇ ಅಮ್ಮಣ್ಣಾಯರಿದ್ದಾರಂತ, ಅಮ್ಮಣ್ಣಾಯರು ಇಲ್ಲದಂತಾದ್ರೆ ಆಟ ಯಾರಿಗೆ ಬೇಕು? ಆವಾಗ ಅಮ್ಮಣ್ಣಾಯರು ಹೇಳಿದ್ರು, ಮತ್ತೇನು ಮಾಡುದು, ಈ ಇವತ್ತಿನ ಮಟ್ಟಿಗೆ ನೀವು ಸಮಾಧಾನ ಮಾಡಿಕೊಳ್ಬೇಕು, ಕೆಲವೇ ದಿನ ಆಟ ಇರುವುದು, ಸಮಾಧಾನ ಮಾಡಿ ಮತ್ತೆ ನಾವು ಜೊತೆಯಲ್ಲಿ ಹೋಗುವಂತ. ಅಲ್ಲಿಗೆ ಸಮಾಧಾನ ಆಯ್ತು, ಮತ್ತೆ ಸರಿಯಾದ್ರು ಅವರು. ಅಮ್ಮಣ್ಣಾಯರ ಮನಸ್ಸು ಹೇಗೆ ಹೇಳಿದ್ರೆ, ನಾನು ಮೊನ್ನೆ ಹೇಳಿದ್ದೇನೆ, ಮಗುವಿನ ಮನಸ್ಸು ಅಮ್ಮಣ್ಣಾಯರದ್ದು ಅಷ್ಟು ಮೃದು. ಕೆಲವರೆಲ್ಲ ನನ್ನ ಹತ್ರ ಬಂದು ಕೇಳಿಕೊಂಡು, ಸಂಜಯ್ ಕುಮಾರ್ರೆ ಅಮ್ಮಣ್ಣಾಯರ ಹತ್ರ ಮಾತಾಡ್ಬೋದಾ? ಯಾಕೆ? ಅಲ್ಲ, ಅವರು ಗಂಭೀರವಾಗಿ ಕಾಣ್ತಾರೆ. ನಾನು ಹೇಳಿದೆ, ಕಾಣುವುದಕ್ಕೆ ಮಾತ್ರ ಗಂಭೀರ, ಹೋಗಿ ಮಾತಾಡಿಸಿ. ಮಾತಾಡಿಸಿದ ಮೇಲೆ ಹೇಳ್ತಾರೆ, ಎಷ್ಟು ಚಂದ ಮಾತಾಡ್ತಾರೆ ಮಾರಾಯರೆ. ಅವರನ್ನು ನೋಡುವಾಗ ಅವರ ದೇಹದ ದೇಹದಾಢ್ಯತೆಯನ್ನೆಲ್ಲ ಕಂಡಾಗ ಸುಲಭದಲ್ಲಿ ಈ ಹೀಗೆ ಗುರುತು ಪರಿಚಯ ಇಲ್ಲದವರಿಗೆ ಹೋಗಿ ಮಾತಾಡ್ಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಕೆಲವರು ಈ ಪ್ರಶ್ನೆ ಕೇಳುವುದು. ಅಮ್ಮಣ್ಣಾಯರ ಮನಸ್ಸು ಅಂತ ಹೇಳಿದ್ರೆ ಹೇಳಿದರೆ ಹಾಗೆ. ಅಮ್ಮಣ್ಣಾಯರು ಇನ್ನು ಬದುಕಿ ಅನೇಕ ಮಾನ ಸಮ್ಮಾನಗಳನ್ನು ಪ್ರಶಸ್ತಿಗಳನ್ನು ಪಡೆಯುವಂತಹ ಈ ಹೊತ್ತಿನಲ್ಲಿ ಅವರ ಅಗಲುವಿಕೆ ಆಯ್ತಲ್ಲ, ಇದು ತುಂಬಲಾರದ ನಷ್ಟ, ತುಂಬಲಾರದ ನಷ್ಟ. ಮಾತ್ರವಲ್ಲ, ಅಮ್ಮಣ್ಣಾಯರ ಜೊತೆಯಲ್ಲಿ ಒಂದು ಎರಡು ಬಾರಿ ಅವರ ಜೊತೆಯಲ್ಲಿ ಅವರು ಪ್ರಸಂಗ ಮುಗಿದ ಮೇಲೆ ಬೆಳಗ್ಗೆ ಬುಲೆಟ್ ಬೈಕಿನಲ್ಲಿ ಹೋಗುವುದು. ಆ ಬುಲೆಟ್ ಬೈಕಿನಲ್ಲಿ ಕೂತುಕೊಳ್ಳುವ ಗಾಂಭೀರ್ಯವೂ ಒಂದು ವಿಶೇಷ, ಅದನ್ನು ನೋಡಬೇಕದು ಅಷ್ಟು ಚಂದ. ಅವರು ಹೀಗೆ ಕುಳಿತರು ಅಂತಾದರೆ ಒಂದು ಚೂರು ಮಿಸುಕಾಡುವುದಿಲ್ಲ, ಆ ರೀತಿಯಲ್ಲಿ ಹೋಗುವುದು ಅವರು. ಎರಡು ಬಾರಿ ಹೋಗಿದ್ದೇನೆ ನಾನು, ಕಣ್ಣು ತೂಕಡಿಸಿದ್ದೇನೆ, ಆದರೆ ಹಿಂದೆ ಮುಂದೆ ಆಗಲಿಲ್ಲ. ಯಾಕೆ? ಎಲ್ಲಿಯೂ ಬ್ರೇಕ್ ಅಪ್ಲೈ ಮಾಡುವುದಿಲ್ಲ ಅವರು, ಒಂದೇ ರೀತಿ ಹೋಗುವುದು ಅವರು. ಹೋಗಿ ಎಲ್ಲಿಗೆ ಮುಟ್ಟಬೇಕು ಅಲ್ಲಿಗೆ ಮುಟ್ಟಿದ ಮೇಲೆ ನಿಲ್ಲಿಸುವುದು, ಅಲ್ಲಿಯವರೆಗೆ ಆರಾಮವಾಗಿ ಕಣ್ಣು ಮುಚ್ಚಿಕೊಂಡು ನಿದ್ದೆ ಮಾಡಿಕೊಂಡು ಹೋಗ್ಬೋದು. ಇದು ಅಮ್ಮಣ್ಣಾಯರ ವ್ಯಕ್ತಿತ್ವ. ಅಮ್ಮಣ್ಣಾಯರ ಹಾಡುಗಳನ್ನು ಕೇಳ್ತಾ ಇದ್ದಾಗ ಈಗ ಮಾನಿಷಾದದ ಪ್ರಸಂಗ ಮತ್ತೆ ನನಗೆ ನೆನಪಿಗೆ ಬರ್ತಾ ಉಂಟು. ಆ ಆ ವರ್ಷ ಮೂರು ಜನ ಭಾಗವತರು, ಮೊದಲಿಗೆ ನಾರಾಯಣ ಶಬರಾಯರು, ಮತ್ತೆ ಬೊಟ್ಟಿಗೆರೆ ಪುರುಷೋತ್ತಮ ಪೂಂಜರು, ಆಮೇಲೆ ಅಮ್ಮಣ್ಣಾಯರು ಕೂತ್ಕೊಳ್ಳುವುದು. ಅಮ್ಮಣ್ಣಾಯರು ಭಾಗವತಿಗೆ ಪ್ರಾರಂಭ ಮಾಡಿದ ಮೇಲೆ ಸಣ್ಣ ಮಕ್ಕಳನ್ನು ತೊಟ್ಟಿಲಲ್ಲಿ ಹಾಕಿ ತೂಗಿದ ಅನುಭವ. ಆದರೆ ಸಣ್ಣ ಮಕ್ಕಳಲ್ಲ, ದೊಡ್ಡವರನ್ನು ತೊಟ್ಟಿಲಲ್ಲಿ ತೂಗಿದ್ರೆ ಎಷ್ಟು ಹಾಯಾಗಿ ಕೂತ್ಕೊಳ್ತಾರೆ, ಹಾಗೆ ಆಹ ಕೇಳ್ತಾ ಹಾಗೆ ಇಷ್ಟು ಬೇಗ ಮುಗೀತ ಪ್ರಸಂಗ ಅಂತ ಅನ್ನುವಷ್ಟರ ಮಟ್ಟಿಗೆ ಪ್ರಭಾವವನ್ನು ಮೀರ್ ಬೀರ್ತಾ ಇದ್ರು ಅಮ್ಮಣ್ಣಾಯರು. ಅಂತಹ ವಿಶೇಷತೆ ಅಮ್ಮಣ್ಣಾಯರಲ್ಲಿತ್ತು. ಅಮ್ಮಣ್ಣಾಯರ ಬಗ್ಗೆ ಹೇಳಲಿಕ್ಕೆ ಹೊರಟ್ರೆ ಒಂದು ದಿನ ಅಲ್ಲ, ಒಂದು ರಾತ್ರಿ ಹಗಲು ಹೇಳಿದ್ರೂ ಮತ್ತೂ ಕಡಿಮೆ ಆಗ್ತದೆ, ಅಷ್ಟು ಉಂಟು ಅಮ್ಮಣ್ಣಾಯರ ಬಗ್ಗೆ ಹೇಳಲಿಕ್ಕೆ. ಆದರೆ ಅಮ್ಮಣ್ಣಾಯರನ್ನು ನಾವು ಕಳೆದುಕೊಂಡಾಗಿದೆ. ನಮ್ಮ ಕಲ್ಕೂರು ಹೇಳಿದಾಗೆ ಈ ವಿದ್ಯುನ್ಮಾನಗಳು ಇದ್ದದ್ರಿಂದ ಈಗಿನ ಕೆಲವು ವ್ಯಕ್ತಿಗಳು ನಮ್ಮನ್ನು ಬಿಟ್ಟು ಅಗಲಿದ್ರು ಅವರನ್ನು ನೆನಪಿಸುವಂತಹ ಸುಯೋಗ ಸೌಭಾಗ್ಯ ಈ ವಿದ್ಯುನ್ಮಾನಗಳ ಮುಖೇನ ನಮಗುಂಟು. ಶ್ರೀಯುತ ಸಾಮಗುರು ಹೇಳಿದರು ಈ ವಿಷಯವನ್ನ. ಹಾಗಾಗಿ ಅಮ್ಮಣ್ಣಾಯರ ಭೌತಿಕ ದೇಹ ನಮ್ಮ ಮುಂಭಾಗದಲ್ಲಿ ಇರದೇ ಇರಬಹುದು, ಆದರೆ ಅವರ ಹಾಡುಗಳು ನಾವು ನೆನಪಿಸುವಾಗ ನಮ್ಮ ಕಿವಿಯಲ್ಲಿ ಕೇಳುವಂತಹ ಸೌಭಾಗ್ಯ ದೇವರು ಒದಗಿಸಿದ್ದಾರೆ. ಮಾತ್ರ ಅಲ್ಲ, ಅಮ್ಮಣ್ಣಾಯರ ಬಗ್ಗೆ ಈ ಎಡನೀರು ಮಠಕ್ಕಿರುವಂತಹ ಒಂದು ಸಂಬಂಧ. ಅಮ್ಮಣ್ಣಾಯರು ಎಡನೀರು ಮೇಳಕ್ಕೆ ಸೇರಿದ ಮೇಲೆ ಎಡನೀರು ಮಠ ಎಂಬುದು ಅವರ ಮನೆಯಾಗಿತ್ತು. ಸ್ವಾಮಿಗಳು ಏನಾದರೂ ಇದ್ರೆ ಹಿರಿಯ ಗುರುಗಳು ಆ ದಿನೇಶನ್ ಲೆಪ್ಲ ಅಂತ ಹೇಳಿದಾಗ ಅಷ್ಟು ದೊಡ್ಡ ದೇಹ ಸ್ವಾಮಿಗಳ ಮಾತನ್ನು ಕೇಳಿದಾಗ ಮಗುವಿನ ಹಾಗೆ ಬಂದು ಸ್ಪಂದಿಸುವುದು, ಮಗುವಿನ ಹಾಗೆ ಏನು ಹೇಳ್ತಾರೆ ಅಂತ ಕೇಳಲಿಕ್ಕೆ ಮಾತ್ರ ಅಲ್ಲ, ಆ ವರ್ಷ ವ್ಯವಸಾಯ ಮಾಡುವಂಥ ಹೊತ್ತಿನಲ್ಲಿ ಪೂಜ್ಯ ಗುರುಗಳು ಅವರನ್ನ ಜೊತೆಯಲ್ಲಿ ಕರ್ಕೊಂಡು ಬಂದದ್ದು ನಾವು ನೋಡ್ತಾ ಇದ್ದೆವು. ಕೊನೆಯ ಒಂದು ನಾಲ್ಕು ವರ್ಷಗಳ ಹಿಂದೆ ನಾನು ಮೇಳದಲ್ಲಿ ಇರಲಿಲ್ಲ. ಅಮ್ಮಣ್ಣಾಯರು ಎಲ್ಲಿಯೋ ವಸ್ತ್ರಾಪಹಾರದ ಪ್ರಸಂಗ ಆದಾಗ ಅವರಿಗೇನೋ ಒಂದು ಬೇಸರಾಗಿ ಗುರುಗಳಲ್ಲಿ ಹೇಳಿದ್ರಂತೆ, ನಾನು ಇನ್ನು ಪದ್ಯ ಹೇಳುವುದಿಲ್ಲ, ಯಾಕೆಂತ ಹೇಳಿದ್ರೆ ನನಗೆ ಹೇಳಲಿಕ್ಕೆ ಆಗುವುದಿಲ್ಲ, ದ್ರೌಪದಿ ಒಂದು ಸರಿ ಬೇಕು ನನಗೆ ಅಂತ ಹೇಳಿದ್ರಂತೆ. ಗುರುಗಳು ನನಗೆ ಫೋನ್ ಮಾಡಿದ್ರು, ಇಂಥ ದಿವಸ ನಿಮಗೆ ಪುರ್ಸೊತ್ತುಂಟ ಅಂತ. ಉಂಟು ಗುರುಗಳೇ ಹೇಳಿದೆ, ಬರಬೇಕು ನೀವೊಂದು ವಸ್ತ್ರಾಪಹಾರ ಉಂಟು ಅಂತ ಹೇಳಿದರು. ನಾನು ಬಂದೆ. ಚೌಕಿಗೆ ಬಂದಾಗ ಅಮ್ಮಣ್ಣಯ್ಯರು ನನ್ನನ್ನು ನೋಡಿ, ಆ ಬಂದ್ಯ ಮಾರಾಯ ಅಂತ ಹೇಳಿದರು ನನ್ನನ್ನು ನೋಡಿ. ಆಮೇಲೆ ಕೆಲವು ಹತ್ತು ಹಲವಾರು ಪ್ರಸಂಗಗಳಾಯಿತು, ಗುರುಗಳಿಗೆ ಗೊತ್ತಿರಬೇಕು. ಆ ಎಲ್ಲ ಪ್ರಸಂಗಗಳಿಗೂ ನನ್ನನ್ನು ಉಳಿಸಿಕೊಂಡು ಅಮ್ಮಣ್ಣಾಯರು ನನ್ನ ಕಲಾವಿದನನ್ನು ಹುರಿದುಂಬಿಸಿದಂತಹ ಪೂರ್ಣ ವ್ಯಕ್ತಿತ್ವ ಅಮ್ಮಣ್ಣಾಯರದ್ದು. ಒಂದು ಲೆಕ್ಕದಲ್ಲಿ, ಒಂದು ವಿಭಾಗದಲ್ಲಿ ನೋಡಿದರೆ ನನಗೆ ಗುರು ಸಮಾನರು ಅಮ್ಮಣ್ಣಾಯರು. ನನ್ನ ಬದುಕಿನಲ್ಲಿ ನಿದ್ದೆಯಿಂದ ಎಚ್ಚರಿಸಿದ್ರು ಸಂಜಯರೇ ನಿಮಗೆ ಭಾಗವತರು ಯಾರಾಗ್ಬೋದು ಅಂತ ಕೇಳಿದ್ರೆ ಪ್ರಥಮ ಬರುವಂತಹ ಒಂದು ಮಾತು ಅಮ್ಮಣ್ಣಾಯರು ಅಂತ. ಅದು ನಿದ್ದೆಯಲ್ಲಿಯೂ ಹೇಳಿ ನನಗೆ ಅಮ್ಮಣ್ಣಾಯರು ಅಂತ. ನನ್ನ ಕೆಲವು ಕಾರ್ಯಕ್ರಮಗಳು ಎಂಬತ್ತ ಆರರಿಂದ ನಾನು ಪ್ರಾರಂಭ ಮಾಡಿದ್ದೇನೆ. ನನಗೆ ಮೂರು ಜನ ಭಾಗವತರು ಪ್ರಧಾನ, ಅಮ್ಮಣ್ಣಾಯರು, ಪದ್ಯಾಣದವರು, ಹೊಳ್ಳರು. ಇವರು ಟ್ರಂಪ್ ಕಾರ್ಡ್ ನನ್ನ ಕಾರ್ಯಕ್ರಮಕ್ಕೆ. ಇವರಿಲ್ಲದೆ ನನ್ನ ಕಾರ್ಯಕ್ರಮ ಇಲ್ಲ. ಟೌನ್ ಹಾಲ್ನಲ್ಲಿ ಈ ಮೂರು ಜನ ಭಾಗವತರು ನನಗೆ ಬೇಕೇ ಬೇಕು. ಒಂದು ಯಾವುದೋ ಕಾರ್ಯಕ್ರಮದಲ್ಲಿ ಕಾರಣಾಂತರದಿಂದ ಹೊಳ್ಳರನ್ನು ಬಿಟ್ಟಿದ್ದೆ. ಹೊಳ್ಳರು ನನ್ನನ್ನು ಕರೆದು ಕೇಳಿದರು, ಸಂಜೆ ನಾನು ಆಟಕ್ಕಿಲ್ವ ನಿನ್ನದು? ಇಲ್ಲ ಭಾಗವತರು, ಮೊನ್ನೆ ಯಾವುದೋ ಆಟಕ್ಕೆ ನೀವು ಬರಲಿಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ಆ ಆಟಕ್ಕೆ ಬಾರದೇ ಇದ್ದದಕ್ಕೆ ಕಾರಣ ಉಂಟು, ನಿನ್ನ ಆಟಕ್ಕೆ ನೀನು ಹೇಳಲಿಲ್ಲಲ್ಲ, ನೀನು ಹೇಳದಿದ್ರು ನಾನು ಬರ್ತೇನೆ. ಇದು ಇದೇ ಹೊಳ್ಳರು ಹೇಳಿದ್ದಾರೆ, ಇದೇ ಮಾತು ಹೊಳ್ಳರು ಹೇಳಿದ್ದಾರೆ. ಹಾಗಾದ್ರೆ ಭಾಗವತರಿಗೆ ನನ್ನ ಮೇಲಿರುವಂಥ ಪ್ರೀತಿ, ಅವರಿಗೆ ನನ್ನ ಮೇಲಿರುವಂಥ, ನನಗೆ ಅವರ ಮೇಲಿರುವಂಥ ಭಕ್ತಿ ಇದಕ್ಕೆ ಕಾರಣ.
ಮೂರು ಜನರಿಂದ ಪ್ರಾರಂಭವಾದ ಟೌನ್ ಹಾಲ್ನ ಆಟ ನಾಲ್ಕು ಜನಕ್ಕೆ ಸೇರಿತು. ಪಟ್ಲ ಸತೀಶ್ ಶೆಟ್ಟಿ ಸೇರಿಕೊಂಡ್ರು. ಆಮೇಲೆ ಆರಾಯಿತು, ಒಂಬತ್ತಾಯಿತು, ಹತ್ತು ಜನ ಭಾಗವತರನ್ನು ಸೇರಿಸಿದ್ದೇವೆ ಮಹಾತ್ಮೆ ಆಡಿಸುವುದಕ್ಕೆ ಪ್ರಾರಂಭ ಮಾಡಿದ್ದೆ. ಈ ಹತ್ತು ಜನರಿದ್ದರೂ ನನ್ನ ಈ ಮೂರು ಭಾಗವತರನ್ನು ನಾನು ಬಿಟ್ಟು ನನ್ನ ಪ್ರಸಂಗ ಇಲ್ಲ. ಹಾಗಾಗಿ ಅಮ್ಮಣ್ಣಾಯರು ಎಲ್ಲಾ ವಿಭಾಗದಲ್ಲಿಯೂ ನನ್ನನ್ನು ಸಹಕರಿಸಿ ನನ್ನನ್ನು ಪ್ರೋತ್ಸಾಹಿಸಿಕೊಂಡು ಹೋದವರು. ಇಪ್ಪತ್ತೈದು ವರ್ಷದಲ್ಲಿ ಅಮ್ಮಣ್ಣಾಯರ ಬಾಯಿಯಿಂದ ಒಂದೇ ಒಂದು ಬೇಡದ ಅಥವಾ ಬೈಗುಳವನ್ನು ಕೇಳಿದವ ನಾನಲ್ಲ. ಇದು ನನ್ನ ಹೆಗ್ಗಳಿಕೆ. ಹಾಗಾಗಿ ನಮ್ಮಿಂದ ಅಗಲಿದಂತಹ ಅಮ್ಮಣ್ಣಾಯರು ನಮ್ಮ ಹೃದಯದಲ್ಲಿ ಸ್ಥಾಯಿ ಸ್ಥಾಯಿಯಾಗಿ ಇದ್ದಾರೆ ಎಂಬುದಾಗಿ ನಂಬಿಕೊಳ್ಳುತ್ತಾ, ಅಗಲಿದಂತಹ ಅವರ ದಿವ್ಯ ಆತ್ಮಕ್ಕೆ ದೇವರು ಮತ್ತು ಪರಮಪೂಜ್ಯ ಗುರುಗಳ ಹಾಗೂ ಪರಮಪೂಜ್ಯ ಗುರುಗಳ ಆ ಆಶೀರ್ವಾದ ಸದಾ ಇರಲಿ, ಅವರಿಗೆ ವಿಷ್ಣು ಸಾಯುಜ್ಯ ಪದವಿ ದೊರಕಲಿ ಎಂಬುದಾಗಿ ಗೌರವಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಹೃದಯಪೂರ್ವಕವಾಗಿ ನನ್ನ ನುಡಿನಮನಗಳನ್ನು ಸಮರ್ಪಿಸ್ತಾ ಇದ್ದೇನೆ.